ಇವ್ರು ಗೆದ್ರೆ ಮಾತ್ರ EVM ಸರಿ, ಬೇರೆಯವ್ರು ಗೆದ್ರೆ EVM ಸರಿ ಇಲ್ಲ. ಬಿಹಾರ್ ಚುನಾವಣೆಗೋಸ್ಕರ 100 ಬಾರಿ ಸುಳ್ಳು ಹೇಳಬೇಕು. ಜನರ ಮನಸ್ಸಲ್ಲಿ ಇಡೀ ದೇಶದಲ್ಲಿ ವಿಷ ಬೀಜವನ್ನ ಬಿತ್ತಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಕಾಂಗ್ರೆಸ್ ಪಕ್ಷದ ಹುನ್ನಾರ. 2.5 ವರ್ಷದಿಂದ ಒಂದೇ ಒಂದು ಡೆವಲಪ್ಮೆಂಟ್ ವರ್ಕ್ ಆಗ್ಲಿಲ್ಲ. ಸರ್ಕಾರದಲ್ಲಿ ಉಳಿಲಿಕ್ಕೆ ನೈತಿಕತೆ ಇಲ್ಲ ಅಂತೇಳಿ ಜನ ಈಗಾಗಲೇ ರೋಡ್ ರೋಡ್ ಅಲ್ಲಿ ಉಗಿತಾ ಇದ್ದಾರೆ ಈ ಸರ್ಕಾರಕ್ಕೆ. ಇದು ರಾಷ್ಟ್ರೀಯ ಪಕ್ಷವಾಗಿ ಉಳಿದಿಲ್ಲ, ಪ್ರಾದೇಶಿಕ ಪಕ್ಷಕ್ಕಿಂತ ಕೆಳಮಟ್ಟಕ್ಕೆ ಇಳಿದಿದೆ. ಪ್ರಾಚೀನ ಕಾಲಕ್ಕೆ ಹೊರಟೋಗ್ತಾ ಇದ್ದಾರೆ ಮತ್ತೆ ಯಾರು ಕಾಂಗ್ರೆಸ್ನವರು.
ಸ್ಥಳೀಯ ಸಂಸ್ಥೆಗಳಲ್ಲಿ EVM ಬದಲು ಅಂದ್ರೆ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ಮಾಡಲಿಕ್ಕೆ ಈಗ ಸರ್ಕಾರ ಮುಂದಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬೆಂಗಳೂರಿನ JDSನ ನಗರ ಘಟಕದ ಅಧ್ಯಕ್ಷರು ರಮೇಶ್ ಗೌಡ ಅವರಿದ್ದಾರೆ. ಬನ್ನಿ, ಅವರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಸರ್ಕಾರ EVM ಬದಲು ಸ್ಥಳೀಯ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು, ಏನ್ ಹೇಳ್ತೀರಿ ನೀವು?
ಈಗ ಇದು ಯಾವ ರೀತಿ ಇದನ್ನ ವರ್ಣನೆ ಮಾಡ್ಬೇಕಾ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಮೊದಲನೇದಾಗಿ ಇವರು ಏನು ಈಗಾಗಲೇ ನಾವು ಇನ್ನೂ ಇವರು ಪ್ರಾಚೀನ ಕಾಲಕ್ಕೆ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಇವತ್ತೇನು ಅವ್ರ ನಡವಳಿಕೆ ಇದೆಯಲ್ವಾ, ಈಗಾಗಲೇ ಇಲ್ಲಿ 136 ಸೀಟ್ ಗೆದ್ರಲ್ಲ ಅವರು. 136 ಸೀಟ್ ಗೆದ್ದವಾಗ ಅವು ಭಾಳ ಚೆನ್ನಾಗಿತ್ತು ಅವ್ರಿಗೆ. ಅದೇ ರೀತಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವರು ಅನ್ಕೊಂಡಿದ್ರು 28ಕ್ಕೆ 25 ಗೆಲ್ತೀವಿ ಅಂತ ಎಲ್ಲ ಕಡೆ ಹೇಳ್ಕೊಂಬಂದ್ರು. ಆದರೆ ಜನ ಅವ್ರಿಗೆ ಆಶೀರ್ವಾದ ಮಾಡಲಿಲ್ಲ. ಆದರೆ ಜನರ ತೀರ್ಪು ಜನಾರ್ದನನ ತೀರ್ಪು ಅಂತ ಹೇಳ್ಬಿಟ್ಟು ನಾವು ಎಲ್ಲರೂ ಸಹ ಅದನ್ನು ಸ್ವಾಗತ ಮಾಡಿದ್ದೀವಿ. ಅದೇ ರೀತಿ ನಾನು ಹಿಂದೆನೂ ಒಂದ್ಸತಿ ಹೇಳಿದ್ದೆ, ಈಗಾಗಲೇ ಪಂಚರತ್ನ ರಥಯಾತ್ರೆ ಅಂತೇಳಿ ಮಾಡಿ ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ಆವತ್ತೊಂದು ದಿವಸ ನಾವು ಇಡೀ ಕುಮಾರಣ್ಣವರು ರಾತ್ರಿ 12 ಗಂಟೆ, 1 ಗಂಟೆ, ಬೆಳಗಿನ ಜಾವ 3 ಗಂಟೆ ಸಮಯದಲ್ಲೂ ಸಹ ನಾನು ಹೋದ್ರೆ ಜನ ಕಾಯ್ತಾ ಇರೋರು. ನಾವು ನಿರೀಕ್ಷೆ ಮಾಡಿದ್ವಿ, ಕನಿಷ್ಠ ನಾವು 75ರಿಂದ 80 ಸೀಟ್ ಗೆಲ್ತೀವಿ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ನಮಗೆ ಅದು ಎಲ್ಲೋ ಒಂದು ಕಡೆ ನಮಗೆ ಭಾಳ ನೋವಾಯಿತು. ನಮ್ಮ ಜನ ನಮಗೆ ಅಷ್ಟೊಂದೆಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ರು, ಜನರ ಪ್ರೀತಿ ವಿಶ್ವಾಸ ನಮ್ಮ ಪಕ್ಷದ ಕಡೆ ಒಲವಿತ್ತು. ಆದರೂ ಸಹ ನಾವೇನು ನಿರೀಕ್ಷೆ ಇಟ್ಟಿದ್ವಿ, ಇವತ್ತು ಆ ನಿರೀಕ್ಷೆ ನಾವು ತಲುಪ್ಲಿಕ್ಕೆ ಆಗ್ಲಿಲ್ಲಲ್ಲ ಅಂತೇಳಿ ನಮಗೆ ಬೇಸರ ಆಯಿತು. ಹಂಗಂತ ಹೇಳ್ಬಿಟ್ಟು ನಾವು ಯಾರೋ EVM ಬಗ್ಗೆನೋ ಅಥವಾ ಬೇರೆ ಇನ್ಯಾರೋ ಏನೋ ಮಾಡಿದ್ದಾರೆ ಅಂತೇಳಿ ನಾವೇನು ಮಾತಾಡಲಿಲ್ಲ. ಜನ ಏನು ಆಶೀರ್ವಾದ ಮಾಡಿದ್ದಾರೆ ಆಯಿತು, ನಾವು ವಿರೋಧ ಪಕ್ಷದಲ್ಲಿ ಕೂತ್ ಕೆಲಸ ಮಾಡ್ತೀವಿ ಅಂತೇಳಿ ನಾವು ಅದಕ್ಕೆ ಜನರು ಏನು ತೀರ್ಪು ಕೊಟ್ಟಿದ್ದಾರೆ ಅದನ್ನ ನಾವು ಒಪ್ಕೊಂಡಿದ್ದೀವಿ. ಆದರೆ ಕಾಂಗ್ರೆಸ್ನವರು ಈಗಾಗಲೇ ಇಲ್ಲಿ ಗೆದ್ರು, ಭಾಳ ಚೆನ್ನಾಗಿತ್ತು ಅಸೆಂಬ್ಲಿ ಚುನಾವಣೆಯಲ್ಲಿ. ಅದೇ ರೀತಿ ತೆಲಂಗಾಣ ಅಲ್ಲಿ ಗೆದ್ರು, ಅಲ್ಲಿ ಭಾಳ ಚೆನ್ನಾಗಿತ್ತು, ಅದನ್ನ ಸ್ವಾಗತ ಮಾಡಿದ್ರು, ಏನು ಸಮಸ್ಯೆ ಇಲ್ಲ. ಅವ್ರಿಗೆ ಸಮಸ್ಯೆ ಆಗಿದ್ದೇನೋ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು. ಅದೇ ರೀತಿ ಈಗ ಬಿಹಾರ್ ಚುನಾವಣೆ ಬರ್ತಾ ಇದೆಯಲ್ಲ, ಇವ್ರದ್ದು ಉದ್ದೇಶ ಇಷ್ಟನೇ, ಬಿಹಾರ್ ಚುನಾವಣೆಗೋಸ್ಕರ 100 ಬಾರಿ ಸುಳ್ಳು ಹೇಳಬೇಕು. ಆ 100 ಬಾರಿ ಸುಳ್ಳು ಹೇಳಿ ಜನರ ಮನಸ್ಸಲ್ಲಿ ವಿಷ ಬೀಜವನ್ನ ಬಿತ್ತಬೇಕು, ಜನ ಗೊಂದಲಕ್ಕೆ ಒಳಗಾಗಬೇಕು. ಈಗಾಗಲೇ ನಾವು ಭಾಳ ನಿಮ್ಗೆ ಗೊತ್ತಿದೆ ಇವತ್ತು ಯಾವ ರೀತಿ AI ಬಳಸಿ ಇವತ್ತು ಯಾವ ರೀತಿ ನಾವು ಮುಂದುವರೆದಿದ್ದೀರಿ ಅಂತೇಳಿ. ಆದರೆ ಇವರು ಪ್ರಾಚೀನ ಕಾಲಕ್ಕೆ ಹೊಟ್ಟೋಗ್ತಾ ಇದ್ದಾರೆ. ಮತ್ತೆ ಯಾರು ಕಾಂಗ್ರೆಸ್ನವರು ಈಗಾಗಲೇ AI ಅಂತ ಏನು ನಾವೇನು ಇವತ್ತೇನು ಬಂದಿದೆ, ಇವತ್ತು ಬೆಳಗ್ಗೆನೂ ಸಹ ನಾನು ನೋಡ್ತಾ ಇದ್ದೆ.
ಟೆಕ್ನಾಲಜಿ.
ಅಲ್ಲ, ಟೆಕ್ನಾಲಜಿ ಬಂದಿರತಕ್ಕಂಥದ್ದು ಇವತ್ತು ನಮಗೆ ಅದರಿಂದ ಇಟ್ಕೊಂಡು ನೀವು ಇವಾಗ 50 ಜನ ಕೆಲಸ ಮಾಡೋ ಕಡೆ ಬರೀ 20 ಜನ ಸಾಕು ಅಂತ ನೋಡ್ತಾ ಇದ್ದಾರೆ. ತಾವೆಲ್ಲ ಇವಾಗ ನೋಡ್ತಾ ಇದ್ದೀರಿ ಟೆಕ್ನಾಲಜಿ ವೈಸು.
ಹೌದು ಹೌದು ಹೌದು.
ಆದರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನವರು ಅವರ ಅನುಕೂಲಕ್ಕೋಸ್ಕರ ಬರೀ ಜನರ ಮೇಲೆ ಆ ಬಿಹಾರ್ ಚುನಾವಣೆ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಈ ರೀತಿ ಗೊಂದಲ ಸೃಷ್ಟಿ ಮಾಡಿ ಜನರ ಮನಸ್ಸಲ್ಲಿ ಇಡೀ ದೇಶದಲ್ಲಿ ವಿಷ ಬೀಜವನ್ನು ಬಿತ್ತಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಕಾಂಗ್ರೆಸ್ ಪಕ್ಷದ ಹುನ್ನಾರ. ಹಾಗಾಗಿ ಇದು ಅದರಲ್ಲಿ ಅವರು ಸಫಲ ಆಗೋದಿಲ್ಲ. ಹಾಗಾಗಿ ಇದರಲ್ಲಿ ಅವ್ರಿಗೆ ಹಿನ್ನಡೆ ಆಗುತ್ತೆ. ಜನ ಯಾರೂ ಸಹ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಇವ್ರೇನು ಇವತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಬ್ಯಾಲೆಟ್ ಪೇಪರ್ನ ತರ್ಲಿಕ್ಕೆ ಹೋಗಿದ್ದಾರೆ. ನಾನು ಒಂದು ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ಕಮಿಷನರ್ ಇದ್ದಾರೆ, ಎಲೆಕ್ಷನ್ ಕಮಿಷನರ್ ಸ್ಟೇಟು, ಅವ್ರಿಗೇನಾದ್ರೂ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ಲ ನನ್ಗೆ ಗೊತ್ತಿಲ್ಲ. ಅವ್ರೇನು IAS ಅಧಿಕಾರಿನೋ ಅಥವಾ ಅವ್ರೇನಾದ್ರೂ ಕಾಪಿ ಗೀಪಿ ಹೊಡೆದೇನಾದ್ರೂ ಪಾಸ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ ನಿಜವಾಗ್ಲು. ಅವ್ರಿಗೆ ಏನು ಅನಿಸ್ತಾ ಇದೆ, ಅವ್ರು ಹೇಳ್ತಾರೆ ಹೌದು ನಾನು ಒಬ್ಬ ಮತದಾರನಾಗಿ ನಾನು ಅದನ್ನು ಸ್ವಾಗತ ಮಾಡ್ತೀನಿ, ಅದು ಮಾಡ್ತಾ ಇರೋದು ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಇಷ್ಟು ದಿವಸ ಒಬ್ಬ ಅವರು ಒಂದು ಸಿಸ್ಟಮಲ್ಲಿ ಆಚೆ ಬಂದು ಮಾತಾಡ್ಲಿ, ಒಬ್ಬ ಚುನಾವಣಾ ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಆಗಿ ಈ ರೀತಿ ಧೋರಣೆ ಇದೆಯಲ್ಲ, ಯಾರು ಸಹ ಒಪ್ತಕ್ಕಂಥದ್ದಲ್ಲ. ನಾವು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಸಹ ಕೊಡ್ತೀವಿ, ಅದನ್ನ ಅಷ್ಟು ಸುಲಭವಾಗಿ ನಾವೇನು ಬಿಡೋದು ಇಲ್ಲ. ಆದ್ರೆ ಸರ್ಕಾರಗಳು ಆಯ್ತು, ಯಾವುದೇ ಸರ್ಕಾರ ಬಂದಾಗ ಸರ್ಕಾರಗಳು ನಿಮ್ಗೆ ಗೊತ್ತಿದೆ, ಒಂದೊಂದು ಚುನಾವಣೆಗೆ ಒಂದೊಂದು ರೀತಿ ಒಂದೊಂದು ತಂತ್ರವನ್ನ ಕಾಂಗ್ರೆಸ್ನವರು ಮಾತನಾಡ್ತಾರೆ, ಅದು ಎಲ್ರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯ್ತು. 2.5 ವರ್ಷದಿಂದ ಒಂದೇ ಒಂದು ಡೆವಲಪ್ಮೆಂಟ್ ವರ್ಕ್ ಆಗ್ಲಿಲ್ಲ. ಜನ ಕೇಳ್ತಾ ಇದ್ದಾರೆ ಈಗ, ಜನ ಇವರು ಅಧಿಕಾರದಲ್ಲಿ ಉಳಿಲಿಕ್ಕೆ ನೈತಿಕತೆ ಇಲ್ಲ ಅಂತೇಳಿ ಜನ ಈಗಾಗಲೇ ರೋಡಲ್ಲಿ ಉಗಿತಾ ಇದ್ದಾರೆ, ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಒಂದೇ ಒಂದು ಬೆಂಗಳೂರು ನಗರದಲ್ಲಿ ರಸ್ತೆ ಗುಂಡಿ ಮುಚ್ಚಲಿಲ್ಲ, ಮುಖ್ಯಮಂತ್ರಿಗಳು ಮನೆಗೆ ಹೋಗೋಂಥ ರಸ್ತೆ ಇವತ್ತು ಸರಿ ಇಲ್ಲ. ಈಗಾಗಲೇ ತಾವು ಮಾಧ್ಯಮದವರು ಗುಂಡಿನೇ ಮುಚ್ಚಲಿಲ್ಲ ಅಂತೇಳಿ ಒಂದು ಅಭಿಯಾನನೇ ಮಾಡಿದ್ರು. ಜನ ತಾವೆಲ್ಲ ನೋಡ್ತಾ ಇದ್ದೀರಿ, KSRTC ಬಸ್ಸುಗಳು ಮಳೆ ಬಂದ್ರೆ ಯಾವುದು ರೋಡ್ ಯಾವುದು, ಅಥವಾ ಇದು ರಸ್ತೆನಾ, ಅಥವಾ ಇಲ್ಲೇನಾದ್ರೂ ಒಂದು ಚೇಂಬರ್ ಇದೆಯಾ, ಏನು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಬ್ಬರು ಮೂವರು ಸತ್ತಿರೋದು ನೋಡಿದ್ದೀರಿ.
ಅಲ್ಲ, ಆ್ಯಪ್ ಅನ್ನ ಮಾಡಿದ್ದಾರೆ ಗುಂಡಿ ಸುಗಮ ಅನ್ನುವಂಥದ್ದು ಮುಚ್ಚುವಂತ ಮೇಲೆ.
ರೇ ಸ್ವಾಮಿ, ಯಾರಾದ್ರೂ ಇದನ್ನು ಒಪ್ತಕ್ಕಂಥದ? ಏನ್ ಆಪ್ ಮಾಡತ್ತಂದು ರೋಡಲ್ಲಿ ಹೋದ್ರೆ ಗುಂಡಿ ಬಿದ್ದಿರ್ತಕ್ಕಂಥ ರೋಡಲ್ಲಿ ಬಿದ್ದಿದೆ, ಅದಕ್ಕೆ ಆಪ್ ಮಾಡಿ ಜನ ಕ್ಯಾಕರ್ಸ್ ಉಗಿತಾ ಇದಾರಲ್ಲ ಜನ, ಅದನ್ನ ನೋಡಿ. ರೋಡಲ್ಲಿ ನೀವು ಆಪ್ ಮಾಡಿದ್ದೀರಿ, ಜನ ಅದನ್ನ ಆಪಲ್ಲಿ ನೀವು ಅಪ್ಲೋಡ್ ಮಾಡಿ ಅಂತ. ರೇ, ಈಗ ಅದೇನೋ ಹೇಳ್ತಾರಲ್ಲ, ಇದು ಕಣ್ಣಿಗೆ ಕಾಣಿಸೋ ಹುಣ್ಣಿಗೆ ಕನ್ನಡಿ ಯಾಕೆ ಅಂತ ಹೇಳ್ತಾರೆ.
ಎಸ್.
ಹಾಗೆ ರೋಡಲ್ಲಿ ನೀವೇ ಹೋದ್ರು ಮೂರ್ಖರು ಯಾರು ಹೋದ್ರು ಕಾಣಿಸ್ತದಪ್ಪ. ಅದಕ್ಕೆ ಸಾರ್ವಜನಿಕರು ಅದನ್ನ ಆಪ್ ಮೂಲಕ ಅದನ್ನ ಸರ್ಕಾರಕ್ಕೆ ಮಾಹಿತಿ ಕೊಡ್ಬೇಕಾ?
ಆ್ಯಪ್ ಮೂಲಕ.
ಅದನ್ನ ನೀವು ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಸಾವಿರಾರು ಕೋಟಿ ಹಣ ವಿನಿಯೋಗ ಮಾಡ್ತಾ ಇದ್ದೀರಲ್ಲ, ಅದನ್ನ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ವಿನಿಯೋಗ ಮಾಡ್ತಾ ಇದ್ದೀರೋ ಅಥವಾ ಅದನ್ನ ನೀವು ಜೋಬಲ್ಲಿ ತುಂಬಿಸ್ಕೊಳ್ಳಿಕ್ಕೆ ವಿನಿಯೋಗ ಮಾಡ್ತಾ ಇದ್ದೀರೋ ಅದನ್ನ ಹೇಳ್ಬೇಕಲ್ವಾ? ಅದು ಬಿಟ್ಬಿಟ್ಟು ಬರೀ ನಾನು ಯಾವಾಗೂ ಹೇಳ್ತಕ್ಕಂಥದ್ದು ಇಷ್ಟೇನೆ, ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ಸಹ 100 ಬಾರಿ ಸುಳ್ಳನ್ನು ಹೇಳ್ತಾರೆ, ಅದನ್ನ ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಅದೇ ಅದೇ.
ಈಗ ಬೀದಿ ನಾಟಕ ಮಾಡಿ ಹೋದ್ರಲ್ಲ, ಕಾಂಗ್ರೆಸ್ ಪಕ್ಷದ ಈ ದೇಶದ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿರ್ತಕ್ಕಂಥ ಒಬ್ಬ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಅವ್ರಿಗಾಗ್ಲೇ ಲೋಕಸಭೆ ಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಅವರ ಅನುಮಾನಗಳಿದಾವೆ, ಏನೆಲ್ಲ ಅವರ ಆತಂಕಗಳಿದಾವೆ ಅದನ್ನ ಚರ್ಚೆ ಮಾಡ್ಬೋದಾಗಿತ್ತು. ಯಾಕಂತಂದ್ರೆ ಅವರು 100 ಜನ ಸಂಸದರಿದ್ದಾರೆ, ಅವರೇ ಅಧಿಕೃತ ವಿರೋಧ ಪಕ್ಷದ ನಾಯಕರು. ಅಲ್ಲಿ ಮಾಡ್ಲಿಲ್ಲ ಅವರು. ಲೋಕಸಭೆ ಕಲಾಪದಲ್ಲಿ ಅದನ್ನ ಅವರು ಚರ್ಚೆ ಮಾಡ್ಲಿಲ್ಲ. ಇಲ್ಲಿ ಬಂದ್ರು, ವರ್ಷಕ್ಕೊಂದು ಹಬ್ಬ ಅವತ್ತು ಹಬ್ಬದ ದಿವಸ ಕರ್ನಾಟಕ ರಾಜ್ಯದ ಜನ ಹೆಣ್ಮಕ್ಳು ಯಾರು ನೆಮ್ಮದಿಯಿಂದ ಪಾಪ ಹಬ್ಬನೂ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಇಲ್ಲಿ ಬಂದು ಬೀದಿ ರಂಪ ಮಾಡಿ ಕಾನ್ಸ್ಟಿಟ್ಯೂನ್ಸಿ ವೈಸು ಬಸ್ಸುಗಳು ಕಳಿಸಿ ಕರ್ಕೊಂಬಂದು ಫ್ರೀಡಂ ಪಾರ್ಕಲ್ಲಿ ಆ ಹೆಣ್ಮಕ್ಳು ಹಬ್ಬ ಮಾಡೋದನ್ನು ಹಾಳು ಮಾಡಿದ್ರು. ಇದು ಕಾಂಗ್ರೆಸ್ ಪಕ್ಷದ ನಿಲುವು.
ಅಂದ್ರೆ ಈಗ EVM ಮೂಲಕ ಏನಾದ್ರು ಚುನಾವಣೆ ಆದ್ರೆ EVM machine strong ರೂಮ್ಗೆ ಹೋದ ನಂತರದಲ್ಲಿ ಹ್ಯಾಕ್ ಆಗುತ್ತೆ ಅಂತ ಹೇಳಿ ಕಾಂಗ್ರೆಸ್ನವರು ಆರೋಪ ಮಾಡುವಂತದ್ದು ಅಂತ.
ಸರಿ, ಅವ್ರು ಯಾರೋ ಒಬ್ರು ಬಹಳ ಜನ ಕಾಂಗ್ರೆಸ್ನಲ್ಲಿ ಮಹಾನ್ ನಾಯಕರು, ಮಹಾನ್ ಬುದ್ಧಿವಂತರಿದ್ದಾರೆ. ಆಮೇಲೆ ಯಾವ ಹಾಸ್ಯಾಸ್ಪದ ಏನಪ್ಪಾ ಅಂತಂದ್ರೆ, ಇಲ್ಲಿ ರಾಜ್ಯದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ, ಅದು ಹೇಗೆ ಯಾಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಡೆಮಾನ್ಸ್ಟ್ರೇಷನ್ ಕೊಟ್ಬಿಡ್ಲಿ, ಒಂದು ಡೆಮೋ ಕೊಡ್ಲಿ. ಈಗ ಇಲ್ಲಿ ಯಾರು ತಮ್ಮ ಕರೆದ್ಬಿಟ್ಟು ವಿಧಾನಸೌಧ ಬ್ಯಾಂಕೆಟ್ ಹಾಲ್ ಇದೆಯಪ್ಪ, ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಎಲ್ಲ ಪಕ್ಷದವ್ರನ್ನ ಕರೆದು ಬಿಡ್ಲಿ, ಅವರೇ ಬಹಳ ಜನ ಇರಲಿ, ಅಲ್ಲಿ ಯಾವ ರೀತಿ ಹ್ಯಾಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ದಯಮಾಡಿ ಅವರೊಂದು ಡೆಮಾನ್ಸ್ಟ್ರೇಷನ್ ಕೊಟ್ಬಿಡ್ಲಿ. ಹೌದ್ರಿ ನೋಡಿ, ಈ ರೀತಿ ಆಗ್ತಾ ಇದೆ, ಈ ರೀತಿ ಮಾಡಿದ್ರೆ ಈ ರೀತಿ ಹ್ಯಾಕ್ ಆಗ್ತಾ ಇದೆ, ಹಾಗಾಗಿ ಸ್ಟ್ರಾಂಗ್ ರೂಮಲ್ಲಿ ಇಟ್ಟರು ಕೂಡ ಇದು ಏನು ಕಾಂಗ್ರೆಸ್ಗೆ ಮತ ಕೊಟ್ಟಿದ್ರೆ ಎಲ್ಲ ಕಾಂಗ್ರೆಸ್ಗೆ ಮತ ಕೊಡು, ಅದು ಬಿಜೆಪಿಗೆ ನೋಡಿ ಈ ತರ ಹೋಗಿ ಅವರು ತೋರಿಸ್ತಾ ಇದೆ EVM ಅಲ್ಲಿ ಅಂತ ತೋರಿಸ್ಲಿ, ಆಗ ಅದನ್ನ ನಾವು ಅಪ್ಪ ಒಪ್ಕೊಳ್ಳೋಣ. ಅದು ಬಿಟ್ಬಿಟ್ಟು ಬರೀ ಇವ್ರು ಗೆದ್ರೆ ಮಾತ್ರ EVM ಸರಿ, ಬೇರೆಯವ್ರು ಗೆದ್ರೆ EVM ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ತರ್ತೀವಿ ಅಂತೇಳಿ ಇನ್ ಕ್ಯಾಬಿನೆಟ್ ಅಲ್ಲಿ ಏನ್ ತೀರ್ಮಾನ ಮಾಡಿದಾರಲ್ಲ, ನನಗೆ ಗೊತ್ತಿರೋ ಹಾಗೆ ಇದರಲ್ಲಿ ಅವ್ರಿಗೆ ಯಶಸ್ಸು ಸಿಗೋದಿಲ್ಲ ಅಂತ ಅನ್ಕೊಳ್ತೀನಿ.
ಬ್ಯಾಲೆಟ್.
ಯಾಕೆ ಅಂತಂದ್ರೆ ನಾನು ಹೇಳಿದ್ನಲ್ಲ ಈಗಾಗಲೇ, ನಾವೆಲ್ಲ AI ಯುಗದಲ್ಲಿ ಇದ್ದೀರಿ. ಇವತ್ತಿನ ದಿವಸ ನಾವು ಇವತ್ತು 100 ಜನ ಕೆಲಸ ಮಾಡೋ ಜಾಗದಲ್ಲಿ ನೀವು ನೋಡಿದ್ವಿ, ದೊಡ್ಡ ದೊಡ್ಡ ಕಂಪ್ನಿಗಳವರು AI ಬಂದ ನಂತರ ಸುಮಾರು ಸಾವಿರಾರು ಜನ ತೆಗೆದಾಕ್ತಾ ಇದ್ದಾರೆ. ಅಂತ ಡಿಜಿಟಲ್ ಯುಗದಲ್ಲಿ ನಾವಿದ್ದೀರಿ. ಆ ಇವತ್ತಿನ ದಿವಸ ಇವರು ಮೂರ್ಖರ ಥರ ಬಂದು ಇಲ್ಲಪ್ಪ ನಾವು ಮತ್ತೆ EVMನ ನಮಗೆ ಅನುಮಾನ ಇದೆ, ಅದನ್ನ ತೆಗೆದಾಕ್ತಾ ಇದೀವಿ, ಮತ್ತೆ ಬ್ಯಾಲೆಟ್ ಪೇಪರ್ ತರ್ತಾ ಇದ್ದೀವಿ ಅಂತೇಳಿ ಸರ್ಕಾರ ಏನಾದ್ರೂ ಹೇಳಿ, ಆದ್ರೆ ಆ ಚುನಾವಣಾ ಅಧಿಕಾರಿಗಳು ಯಾರು ಕಮಿಷನರ್ ಇದ್ದಾರಲ್ಲ ಅವ್ರಿಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸು ತಲೆಯಲ್ಲಿ ಏನಾದ್ರೂ
ಅಲ್ಲ, NDAಗೆ ಏನಾದ್ರು ಬಿಜೆಪಿ JDS ಏನಾದ್ರು ಬ್ಯಾಲೆಟ್ ಪೇಪರ್ ಬಂದ್ರೆ ಹಿನ್ನಡೆ ಆಗುತ್ತೆ, ಚುನಾವಣೆಯಲ್ಲಿ ಸೋಲ್ತಾರೆ ಅನ್ನುವಂತಹ ಭೀತಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಹೇಳ್ತಿದ್ದಾರೆ.
ನೋಡ್ರಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅದಿವತ್ತು ನ್ಯಾಷನಲ್ ಪಾರ್ಟಿಯಾಗಿ ಉಳಿದಿಲ್ಲ, ಒಂದು ರಾಷ್ಟ್ರೀಯ ಪಕ್ಷವಾಗಿ ಉಳಿದಿಲ್ಲ. ಇವತ್ತು ಅದು ಇಡೀ ನೀವೆಲ್ಲ ನೋಡ್ತಾ ಇದ್ದೀರಿ. ಏನಪ್ಪಾ ಅಂತಂದ್ರೆ ಅದು ಇವತ್ತು ಒಂದು ಪ್ರಾದೇಶಿಕ ಪಕ್ಷಕ್ಕಿಂತ ಕೆಳಮಟ್ಟಕ್ಕೆ ಇಳಿದಿದೆ. ನೀವು ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಯಾವ ರಾಜ್ಯದಲ್ಲಿ ಇವರು ಕಾಂಗ್ರೆಸ್ ಪಕ್ಷ ಈಗ ಬರ್ತಾ ಇರ್ತಕ್ಕಂಥ ಚುನಾವಣೆಗಳು, ಈಗ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪರ್ಧೆ ಮಾಡ್ತಾ ಇದ್ದಾರಾ? ಅವ್ರು ಯಾರ ಜೊತೆ ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ? ಈ ರೀತಿ ಇಡೀ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಸಹ ಇವರು ಸ್ಥಳೀಯವಾಗಿ ಯಾರು ಪ್ರಬಲವಾಗಿದ್ದಾರೆ ಅಲ್ಲಿನ ಪ್ರಾದೇಶಿಕ ಪಕ್ಷಗಳ ಜೊತೆ ಇವರು ಹೊಂದಾಣಿಕೆ ಮಾಡ್ಕೊಂತ ಇದ್ದಾರೆ ಹೊರತಾಗಿ ಇವರು ಯಾವುದೇ ಕಾರಣಕ್ಕೂ ಸಹ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ದೇಶದಲ್ಲಿ ಅವರು ಶಕ್ತಿಯನ್ನ ಕಳೆದುಕೊಳ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ಅವ್ರೇನು ಇವತ್ತು ಜನ ಚೀತು ಅಂತ ಉಗೀತಾ ಇದ್ದಾರೆ, ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಅದನ್ನ ಮರೆಮಾಚಲಿಕ್ಕೋಸ್ಕರ ಇವತ್ತು ಇವರು ಅದನ್ನ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಇಂಥ ಕೆಳಮಟ್ಟದ ರಾಜಕಾರಣವನ್ನ, ನೀಚ ರಾಜಕಾರಣವನ್ನ ಇವತ್ತು ಕಾಂಗ್ರೆಸ್ ನೇತೃತ್ವದ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು Ramesh Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು IIT JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ IIT ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, CET ಮತ್ತು IIT JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.